ಶುಭನಯನ ಕರುಣಾಮಯ ಗೌರಿ ಹರ ಶ್ರೀ ವರದ ವಿನಾಯಕ.
ಶುಭನಯನ ಕರುಣಾಮಯ ಗೌರಿ ಹರ ಶ್ರೀ ವರದ ವಿನಾಯಕ.
ಇವತ್ತು ಕೆಂದಾವರೆ ಅನ್ನೋ ಒಂದು ಕಾದಂಬರಿಯನ್ನು ಬರೆದಂಥ ನಮ್ಮ ಡಾಕ್ಟರ್ ಶಯದೇವಿಸುತೆ ಮರವಂತೆ ಅವರು ನನಗಿವತ್ತು ಕೆಂದಾವರೆ ಅನ್ನೋ ಒಂದು ಕಾದಂಬರಿಯನ್ನು ಕೊಟ್ಟರು. ಈ ಕೆಂದಾವರೆ ಈ ಪುಸ್ತಕದ ಒಂದು ಕವರ್ ಪೇಜ್ನ ನೋಡಿದ ತಕ್ಷಣವೇ ಅರ್ಥ ಆಗುತ್ತೆ, ಒಂದು ಮಗು, ಒಂದು ಹೆಣ್ಣು ಮಗಳು ಭಾಳ ಕಷ್ಟದಲ್ಲಿ ನೋವಿನಿಂದ ನನಗೆ ಯಾರಾದರೂ ಸಹಾಯ ಮಾಡಿ ಅಂತ ಕೈಚಾಚಿ ಕೂಗ್ತಾ ಇರುವಂಥ ಒಂದು ಆ ಧ್ವನಿಯ ಅಸಹಾಯಕತೆಯ ಆ ಚಿತ್ರ ಈ ಕಾದಂಬರಿಯ ಕವರ್ ಪೇಜಲ್ಲಿ, ಮುಖಪುಟದಲ್ಲಿದೆ. ಅದು ನೋಡಿದ ತಕ್ಷಣವೇ ಅಂತಃಕರಣ ಅನ್ನೋದು ಹಾಗೆ ಉಕ್ಕಿ ಬರುತ್ತೆ. ಯಾಕೆಂದರೆ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನಾವು ಪ್ರತಿ ಜಿಲ್ಲೆಗೆ ಹೋದಾಗ ಆ ಜಿಲ್ಲೆಯಲ್ಲಿ ಎಷ್ಟು ಮಕ್ಕಳು ಕಾಣೆ ಆಗ್ತಾರೆ, ಎಷ್ಟು ಹೆಣ್ಣು ಮಕ್ಕಳು ಮಹಿಳೆಯರು ಕಾಣೆ ಆಗ್ತಾರೆ ಅಂತ ಪ್ರತ್ಯೇಕವಾಗಿ ನಾವು ಪ್ರಶ್ನೆಗಳನ್ನು ಕೇಳ್ತೀವಿ. ಪೊಲೀಸವ್ರಿಗೆ ಎಷ್ಟು ಜನನ ಹುಡುಕಿ ತಂದ್ರಿ ಅಂತ ಕೇಳ್ತೀವಿ, ಎಷ್ಟು ಜನ ಹುಡುಕಿಲ್ಲ, ಯಾಕೆ ಹುಡುಕಿಲ್ಲ, ತಂದೆ ತಾಯಿಗಳಿಗೆ ಫೋನ್ ಮಾಡ್ತೀವಿ. ಹಲವಾರು ವಿಚಾರಗಳ, ಎಸ್ಪೆಷಲಿ ಈ ಮಕ್ಕಳು, ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರು ಕಾಣೆಯಾಗೋದು ಬಹಳ ದೊಡ್ಡ ದುರಂತ ಇವತ್ತು ಇಡೀ ದೇಶದಲ್ಲಿ. ನಾವು ಹಲವಾರು ಸತ್ಯ ಸಂಗತಿಗಳನ್ನು ಹೆದರಿಸ್ತೀವಿ. ಸೊ ಆ ಒಂದು ಸತ್ಯದ ಕಥೆಯನ್ನು ಇಟ್ಕೊಂಡು ಇದ್ರ ಬಗ್ಗೆ ಭಾಳಷ್ಟು ರಿಸರ್ಚ್ ಮಾಡಿ ಕೊಟ್ಟಂಥ ಸಂಗತಿಗಳನ್ನು ಆಧರಿಸಿ ನಮ್ಮ ಡಾಕ್ಟರ್ ಶಯದೇವಿಸುತೆ ಮರವಂತೆ ಅವರು ಈ ಕಾದಂಬರಿಯನ್ನು ಬರೆದಿದ್ದಾರೆ. ಈ ಕಾದಂಬರಿ ಈಗ ಸಿನಿಮಾ ಆಗೋಕ್ಕೂ ಸಹ ಹೊರಟಿದೆ. SC ಸಮುದಾಯ, ಬಟ್ ಹಣ ಇಲ್ಲ, ದುಡಿಬೇಕು, ಬಂದು ಇಲ್ಲಿ ನಮ್ಮ ಮನೇಲಿ ಕೆಲಸ ಕೊಡಿಸು ಮೇಡಮ್ ಅಂತಾಳೆ. ಅವಳ ಬಾಳನ್ನು ವುಮೆನ್ ಕಮಿಷನ್ ಯಾವ ಥರ ಅವಳಿಗೆ ಎಂಪವರ್ ಮಾಡುತ್ತೆ, that is one story.
ಈ ಕೆಂದಾವರೆ ಒಂದು ಟೀಮ್ಗೆ ಆರ್ಥಿಕ ಅಭಿನಂದನೆಗಳು. ಇದು ಬಹಳ ಯಶಸ್ಸನ್ನು ನೋಡಲಿ ಅಂತ ನಾನು ಹಾರೈಸ್ತೇನೆ. ಇದೆಲ್ಲ ಸತ್ಯದ ಕಥೆ. ಸೊ ಕನ್ನಡ ಜನ ಇದನ್ನ ಓದಬೇಕು. ಆವಾಗಲೇ ನಾವು ಇಂಥ ಮುಗ್ಧ ಮಕ್ಕಳನ್ನ, ಮಹಿಳೆಯರನ್ನ ರಕ್ಷಿಸಕ್ಕೆ ಸಾಧ್ಯ. ನಮ್ಗೇನು ಗೊತ್ತೇ ಇಲ್ಲ ಅಂದ್ರೆ ನಾವೇನು ಮಾಡಕ್ಕೆ ಸಾಧ್ಯ ಇಲ್ಲ. ಅಂಬೇಡ್ಕರ್ ಹೇಳ್ದಂಗೆ ಜ್ಞಾನ ಗೊತ್ತಿದ್ರೆ, ಅರಿವಿದ್ರೆ ಮಾತ್ರನೇ ಅದು ಸಾರ್ಥಕತೆ, ಅರಿವಿಲ್ಲ ಅಂದ್ರೆ ಅದು ಸಾವು. ಸೊ ಹಾಗಾಗಿ ಎಲ್ಲರೂ ಈ ತರ ಕಾದಂಬರಿಗಳನ್ನ ಓದಿ ಈ ತರ ಮಕ್ಕಳನ್ನ, ಮಹಿಳೆಯರನ್ನ ನಾವೆಲ್ಲರೂ ಸೇರಿ ರಕ್ಷಿಸೋಣ. ಮಕ್ಕಳು ಪಿಕ್ಚರ್ ಮಾಡಬಹುದು ಅದನ್ನ ಅಲ್ವಾ?
ಅಯ್ಯೋ.
Because ours is all a true story. ಯಾರನ್ನಾದ್ರೂ ಮತ್ತೆ ರೈಟರ್ನ ಒಬ್ಬರನ್ನ ಅಫಿಷಿಯಲಿ ಒಬ್ಬರನ್ನ ಇದು ಮಾಡಿ that they have to come every time when I am there, they have to take down, write it.
ಇಲ್ಲೇ ಬನ್ನಿ.
Keep on, may God give you that energy and spirit. Keep on doing this and really required for the society.
Thank you.
ಈಗ ಎಲ್ಲ ಕಡೆನೂ ಅದೇ ವಿಷಯಗಳು ನಡೀತಾ ಇರೋದು.
ಕೆಂದಾವರೆ ಕಾದಂಬರಿ ಮೂಡ್ ಬರಬೇಕು ಅಂತಂದ್ರೆ ಬಹಳ ಮುಖ್ಯವಾದಂಥ ಕಾರಣ ನಮ್ಮ ಡಾಕ್ಟರ್ ಶಯಾ ದೇವಿ ಸುತೆ ಮರವಂತೆ. ಇವತ್ತು ಕೆಂದಾವರೆ ಅನ್ನೋ ಒಂದು ಕಾದಂಬರಿಯನ್ನ ಬರೆದಂಥ ಶಯದೇವಿ ಸುತೆ ಮರವಂತೆ ಅವರು ನನಗಿವತ್ತು ಕೆಂದಾವರೆ ಅನ್ನೋ ಒಂದು ಕಾದಂಬರಿಯನ್ನು ಕೊಟ್ಟರು. ಈ ಕೆಂದಾವರೆ ಈ ಪುಸ್ತಕದ ಒಂದು ಕವರ್ ಪೇಜ್ನ ನೋಡಿದ ತಕ್ಷಣವೇ ಅರ್ಥ ಆಗುತ್ತೆ, ಒಂದು ಮಗು, ಒಂದು ಹೆಣ್ಣು ಮಗಳು ಭಾಳ ಕಷ್ಟದಲ್ಲಿ ನೋವಿನಿಂದ ನನಗೆ ಯಾರಾದರೂ ಸಹಾಯ ಮಾಡಿ ಅಂತ ಕೈಚಾಚಿ ಕೂಗ್ತಾ ಇರುವಂಥ ಒಂದು ಆ ಧ್ವನಿಯ ಅಸಹಾಯಕತೆಯ ಆ ಚಿತ್ರ ಈ ಕಾದಂಬರಿಯ ಕವರ್ ಪೇಜಲ್ಲಿ, ಮುಖಪುಟದಲ್ಲಿದೆ. ಅದು ನೋಡಿದ ತಕ್ಷಣವೇ ಅಂತಃಕರಣ ಅನ್ನೋದು ಹಾಗೆ ಉಕ್ಕಿ ಬರುತ್ತೆ. ಯಾಕೆಂದರೆ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನಾವು ಪ್ರತಿ ಜಿಲ್ಲೆಗೆ ಹೋದಾಗ ಆ ಜಿಲ್ಲೆಯಲ್ಲಿ ಎಷ್ಟು ಮಕ್ಕಳು ಕಾಣೆ ಆಗ್ತಾರೆ, ಎಷ್ಟು ಹೆಣ್ಣು ಮಕ್ಕಳು, ಮಹಿಳೆಯರು ಕಾಣೆ ಆಗ್ತಾರೆ ಅಂತ ಪ್ರತ್ಯೇಕವಾಗಿ ನಾವು ಪ್ರಶ್ನೆಗಳನ್ನು ಕೇಳ್ತೀವಿ.
ಪೊಲೀಸವ್ರಿಗೆ ಎಷ್ಟು ಜನನ ಹುಡುಕಿ ತಂದ್ರಿ ಅಂತ ಕೇಳ್ತೀವಿ. ಎಷ್ಟು ಜನ ಹುಡುಕಿಲ್ಲ, ಯಾಕೆ ಹುಡುಕಿಲ್ಲ, ತಂದೆ ತಾಯಿಗಳಿಗೆ ಫೋನ್ ಮಾಡ್ತೀವಿ. ಹಲವಾರು ವಿಚಾರಗಳ, ಎಸ್ಪೆಷಲಿ ಈ ಮಕ್ಕಳು, ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರು ಕಾಣೆಯಾಗೋದು ಬಹಳ ದೊಡ್ಡ ದುರಂತ ಇವತ್ತು ಇಡೀ ದೇಶದಲ್ಲಿ. ಈ ಮಕ್ಕಳು ಎಲ್ಲಿ ಹೋಗ್ತಾರೆ, ಯಾಕೆ ಕಿಡ್ನ್ಯಾಪ್ ಆಗ್ತಾರೆ, ಆ ಮಕ್ಕಳು ಹೋದವ್ರನ್ನ ಯಾವ್ಯಾವ ಥರ ಉಪಯೋಗ ಮಾಡ್ತಾರೆ, ಏನು ಅಂಗಾಂಗಗಳಿಗೆ ದಾನ ಮಾಡೋಕ್ಕೆ ತೊಗೊಂಡೋಗ್ತಾರಾ, ಅಥವಾ ಆ ಮಕ್ಕಳನ್ನು ಎಲ್ಲಾದರೂ ಕೆಲಸಕ್ಕೆ ಹಾಕಿ ಜೀತ ಕೆಲಸಕ್ಕೆ ಸೇರಿಸ್ತಾರಾ, ಅಥವಾ ಆ ಮಕ್ಕಳನ್ನು ಪ್ರಾಸ್ಟಿಟ್ಯೂಟ್ಸ್ಗೆ, ವೇಶ್ಯಾವಾಟಿಕೆಗೆ ಉಪಯೋಗ ಮಾಡ್ತಾರಾ, ಇದೆಲ್ಲವೂ ಉಪಯೋಗ ಮಾಡ್ತಾರೆ. ಒಂದು ಹೆಣ್ಣು ಮಗು ಅಥವಾ ಮಹಿಳೆಯನ್ನು ಮಾರಾಟ ಮಾಡೋದು ಅಥವಾ ಮಹಿಳೆ ಕಿಡ್ನ್ಯಾಪ್ ಆದಾಗ ಈ ಮಕ್ಕಳು ಎಲ್ಲಿ ಹೋಗ್ತಾರೆ, ಏನಾಗ್ತಾರೆ ಮುಂದೆ, ಅವ್ರ ಜೀವನ ಏನು, ಅವ್ರ ಬದುಕೇನು ಅನ್ನೋದ್ರ ಬಗ್ಗೆ ಭಾಳ ಆಳವಾಗಿ ಇದ್ರ ಬಗ್ಗೆ ಭಾಳಷ್ಟು ರಿಸರ್ಚ್ ಮಾಡಿ ನಮ್ಮ ಡಾಕ್ಟರ್ ಶಯದೇವಿಸುತೆ ಮರವಂತೆ ಅವರು ಈ ಕಾದಂಬರಿಯನ್ನು ಬರೆದಿದ್ದಾರೆ. ನಾವು ಹಲವಾರು ಸತ್ಯ ಸಂಗತಿಗಳನ್ನು ಎದುರಿಸ್ತೀವಿ. ಸೊ ಆ ಒಂದು ಸತ್ಯದ ಕಥೆಯನ್ನು ಇಟ್ಕೊಂಡು ಈ ಕಾದಂಬರಿಯನ್ನು ಬರೆದಿದ್ದಾರೆ. ಒಂದು ಹೆಣ್ಣು ಮಗಳು ಕಾಣೆಯಾಗಿ ಎಲ್ಲಿಗೆ ಹೋಗ್ತಾಳೆ, ಏನಾಗತ್ತೆ, ಯಾವ ಥರ ಹೊರಗೆ ಬಂದಿರೋರು ಇವತ್ತು ಒಳ್ಳೆ ಕಡೆ ಬದುಕ್ತಾ ಇದ್ದಾರೆ ಅನ್ನೋ ಎಲ್ಲದನ್ನು ಸಹ ಈ ಕಾದಂಬರಿಯಲ್ಲಿ ಬರೆದಿದ್ದಾರೆ. ಈ ಕಾದಂಬರಿ ಈಗ ಸಿನಿಮಾ ಆಗೋಕ್ಕೂ ಸಹ ಹೊರಟಿದೆ. ಇದಕ್ಕೆ ಹಲವಾರು ಜನ ಇದಕ್ಕೆ ಕರ್ತೃಗಳಿದ್ದಾರೆ. ಅದರಲ್ಲಿ ನಮ್ಮ ಆದಿತ್ಯ ವಿನೋದ್ ಅವರು ಸಹ ಒಬ್ಬರು. ಇಡೀ ತಂಡಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಸೊ ಈ ಕಾದಂಬರಿಯನ್ನು ನೀವೆಲ್ಲರೂ ಕೊಂಡ್ಕೊಂಡು ಓದಿ, ಮತ್ತು ಯಾವಾಗಲಾದರೂ ನಿಮಗೆ ಅನಿಸಿದ್ರೆ ಯಾವುದಾದ್ರೂ ಹೆಣ್ಣು ಮಗು ಅಥವಾ ಮಹಿಳೆ ತಪ್ಪಿ ಬಂದಿದ್ದಾಳೆ ಅಂತಂದರೆ ಖಂಡಿತವಾಗ್ಲೂ ಪೊಲೀಸ್ಗೆ ಹೇಳಿ. ಆ ಥರ ಕಣ್ಮರೆಯಾಗಿರುವಂಥ ಎಷ್ಟೋ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರಿಗೆ ನಾವೆಲ್ಲರೂ ಸಹಾಯ ಮಾಡ್ಬೋದು. ಸೊ ಅದನ್ನು ನೀವು ನಿಜವಾಗ್ಲೂ ತಿಳಿಸ್ಬೇಕು ಅಂತಂದರೆ ಮಕ್ಕಳ ಸಹಾಯವಾಣಿ ಇದೆ, ಅದು 1098, ಅದಕ್ಕೆ ಫೋನ್ ಮಾಡಿ ಖಂಡಿತ. ಯಾವಾಗಲಾದರೂ ನೀವು ಆ ಥರ ಮಕ್ಕಳನ್ನು ನೀವು ಕಂಡಾಗ ಖಂಡಿತವಾಗ್ಲೂ ಮಕ್ಕಳ ಸಹಾಯವಾಣಿ 1098ಕ್ಕೆ ಕರೆ ಮಾಡಿ. ಮಕ್ಕಳನ್ನು ರಕ್ಷಣೆ ಮಾಡುವ ಅಧಿಕಾರಿಗಳು ಬಂದು ಆ ಮಗುವನ್ನು ಸುರಕ್ಷಿತವಾಗಿ ರಕ್ಷಣೆ ಮಾಡಿ ಎಲ್ಲಿಗೆ ಕಳಿಸ್ಬೇಕು ಅಲ್ಲಿ ಕಳಿಸಿ ಆ ಮಕ್ಕಳ ಬದುಕನ್ನು ಕಟ್ಟುವುದಕ್ಕೆ ಸರ್ಕಾರ ಸಹ, ಆ ಮಕ್ಕಳನ್ನು ರಕ್ಷಿಸುವುದಕ್ಕೆ ಸರ್ಕಾರ ಕೈ ಜೋಡಿಸುತ್ತೆ. ಈ ಕಾದಂಬರಿ ಎಲ್ಲರೂ ಓದಬೇಕು ಹಾಗೂ ಅಂಥ ಮಕ್ಕಳಿಗೆ, ಅಂಥ ಮಹಿಳೆಯರಿಗೆ ಸಹಾಯ ಮಾಡಬೇಕು. ಧನ್ಯವಾದಗಳು.
ಅಯ್ಯೋ ಬೇಡ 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 ಬೇಡ.
ನೋಡಿ ನೋಡಿ ಫ್ಯಾನ್ ಆಗ್ಬಿಟ್ಟಿದೆ. ಆದಿತ್ಯ ಅವರಿಗೆ ಹೇಳಿದೆ, ಇಂಥವ್ರ ಹತ್ರನೇ ರಿಲೀಸ್ ಮಾಡಿಸ್ಬೇಕು ಬುಕ್ ಅಂತ ಹೇಳಿ.
He's the one who suggested. ಅಲ್ಲಿ ತುಂಬಾ ಫ್ಯಾನ್ಸ್ ಇದಾರಂತಲ್ಲ, ಲೈಕ್ ಲಾಟ್ ಆಫ್
ನಿಮ್ಮ ಊರ ಮ್ಯಾಮ್ ಗುಲ್ಬರ್ಗ?
ಗುಲ್ಬರ್ಗ ಇದು ನನ್ನ ಊರು, ಇದು ನನ್ನ ಊರು,
ಬೆಂಗಳೂರು. ಹಾಂ ಹಾಂ
ಇದೇ ಅವರು ಹುಟ್ಟಿ
ಇದೇ ನಮ್ಮ ಊರು,
ಹಾಂ ಹಾಂ ಹಾಂ.
ಬೆಳೆದಿದ್ದೆಲ್ಲ.
ಅವ್ರು ಅದರಲ್ಲಿ ಮಾತೊಂದು ಹೇಳಿದ್ದಾರೆ, ಈ ನಿಮ್ ಪ್ರತಿ ಪಾಯಿಂಟ್ ನೆನಪಿರ್ತದೆ, ನಾನು ಗುಲ್ಬರ್ಗ ಮಗಳು ನೆನಪಿರ್ಲಿ ಅಂತ ಹೇಳಿದ್ರೆ ಮದುವೆ ಆಗಿರೋ ಪ್ಲೇಸ್ ಅನ್ಸುತ್ತೆ.
ನಾವು ಹುಟ್ಟಿ ಬೆಳೆದಿರೋ ಊರು. ಗುಲ್ಬರ್ಗ ಸೊಸೆ, ಹಾಂ, ಮದುವೆ ಆಗಿರೋ ಪ್ಲೇಸು. ಸೊ ಗುಲ್ಬರ್ಗಕ್ಕೂ ಮಗಳೇ ಅಲ್ವಾ?
ಹೌದು ಹೌದು ಹೌದು.
ಸೊ ಅವರಿಗೆ ಉತ್ತರ ಕರ್ನಾಟಕದವ್ರಿಗೆ ಎಷ್ಟು ಹೆಮ್ಮೆ ಇದೆ ಅಂದರೆ, ನಮ್ಮ ಮೇಡಮ್ ಇದು, ನಮ್ಮೂರು, ನಮ್ಮ ಮಗಳಿದು, ಬೆಂಗಳೂರವ್ರಿಗೆ ಏನು ಅಧಿಕಾರ ಇಲ್ಲ ನನ್ನ ಮೇಲೆ, ಆ ಥರ ಇದ್ದಾರೆ ಅವರು, ಆ ಥರ. ಆದರೆ ಆ್ಯಕ್ಚುಲಿ ನಾನು ಬೆಂಗಳೂರವಳು.